ನಮ್ಮಲ್ಲಿ ಬದುಕು, ಬೇರೆ ಪಾರ್ಟಿಯವರು ಭಾವನೆ, ಭಾವನೆ ಮೇಲೆ ಇವತ್ತು ಹೊರಟಿದ್ದಾರೆ. ನಾವು ಬದುಕಿನ ಮೇಲೆ ಹೊರಟಿದ್ದೇವೆ. ನಾವೆಲ್ಲ ದೇವರ ಬಗ್ಗೆ ನಂಬಿಕೆ ಇಲ್ವೇ? ನಮ್ಮ ಗ್ರಾಮ ದೇವತೆ ಬಗ್ಗೆ ನಾವು ಚಿಂತೆ ಇಲ್ವೇ? ಆಂಜನೇಯನ ಬಗ್ಗೆ ಚಿಂತೆ ಇಲ್ವೇ ನಮಗೆ? ರಾಮ ನಮ್ಮ ದೇವರಲ್ವೇ? Siddaramaiah ನವರ ಹೆಸರಿನಲ್ಲಿ ರಾಮ ಇರೋದಿಲ್ವೇ? ನನ್ನ ಹೆಸರಲ್ಲಿ ಶಿವ ಇರೋದಿಲ್ವೇ? ವೆಂಕಟೇಶ ಹೆಸರಲ್ಲಿ ವೆಂಕಟೇಶ್ ಇರೋದಿಲ್ವೇ? ಶಿವನ ಪಾತ್ರ ಮಹಾದೇವ, ಮಹಾದೇವಪ್ಪ ಇರೋದಿಲ್ವೇ? ನಾವೇನು ಹಿಂದೂಗಳಲ್ವಾ? ಹಿಂದೂಗಳಲ್ವಾ? ನಾವು ನಮ್ಮ ಬದುಕಿನಲ್ಲಿ ನಮ್ಮ ಧರ್ಮ, ನಮ್ಮ ವಿಚಾರ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ. ದೇವನೊಬ್ಬ ನಾಮ ಅಲ್ವ. ನೂರಾರು ದೇವರುಗಳನ್ನು ನಾವು ಪೂಜೆಯನ್ನು ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ತಮ್ಗೆ ನಾನು ಹೇಳೋದು ಇಷ್ಟೇ, ಇವತ್ತು ಮಂತ್ರಾಕ್ಷತೆಯನ್ನು ಕೊಟ್ಟರು ಬಹಳ ಸಂತೋಷ. ಎಲ್ಲಿ ತಕ್ಕಿ? Siddaramaiah ನವರ ಅಕ್ಕಿ ಅರ್ಶಿನ ಎರಡು ಸೇರಿದ ತಕ್ಷಣ ಒಂದ್ ಕಡೆ ಅಕ್ಕಿ ಇತ್ತು, ಒಂದ್ ಕಡೆ ಅರ್ಶಿನ ಇತ್ತು. ಅವೆರಡು ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಯ್ತು. ಹಸುವಿಗೆ ಅನ್ನಭಾಗ್ಯ ನೀಡಿದ್ದೇ ಮಂತ್ರಾಕ್ಷತೆ, ನಿರುದ್ಯೋಗ ಯುವಕರಿಗೆ ಯುವ ನಿಧಿ ನೀಡಿದ್ದೇ ಮಂತ್ರಾಕ್ಷತೆ, ಮಹಿಳೆಯರ ಕಷ್ಟಕ್ಕೆ ಗೃಹಲಕ್ಷ್ಮಿ ನೀಡಿದ್ದೇ ಮಂತ್ರಾಕ್ಷತೆ. ನಿಜನ ಸುಳ್ಳು? ಬೆಳಕನ್ನ ತುಂಬುದ್ದೆ. ಈಗ ಹೇಳ್ತಾ ಇದ್ರು ತಾಯಿ ಹೆಣ್ಮಗಳು ಹೇಳ್ತಾ ಇದ್ರು, ಜ್ಯೋತಿ ಹಚ್ಬೇಕಾದ್ರೆ ಕತ್ತಲಿಂದ ಬೆಳಕು ಹೋಗ್ಬೇಕು ಅಂತ. ಮನೆ ಬೆಳಗ್ಸ್ತಾ ಇಲ್ವೇ ನಾವು? ಇದು ನಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ಧ್ಯೇಯ, ನಿಮ್ಮಲ್ಲಿ ಒಂದು ಬದಲಾವಣೆಯನ್ನು ತರಬೇಕು ಅಂತೇಳಿ. ಆದ್ರಿಂದ ಇನ್ನು 10 ಹಲವಾರು ಯೋಜನೆಗಳು ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದೆ, ನುಡಿದಂತೆ ನಡಿತೀವಿ. ಇವತ್ತು ಅನೇಕ ತಾವೆಲ್ಲ ಸೇರಿದ್ದೀರಿ. ರಾಜಕಾರಣ ಬರ್ತದೆ, ಅಧಿಕಾರ ಕೊಡ್ತೀರಿ. ಅಧಿಕಾರ ಕೊಟ್ಟ ಮೇಲೆ ನಿಮ್ಮ ಋಣ ತೀರ್ಸ್ಬೇಕಲ್ಲ, ನಿಮ್ಮ ಋಣವನ್ನು ಧರ್ಮದಿಂದ ತೀರ್ಸ್ಬೇಕಲ್ಲ, ನಿಮ್ಮ ಋಣವನ್ನು ಸಂವಿಧಾನದ ಮುಖಾಂತರ ತೀರ್ಸ್ಬೇಕಲ್ಲ. ಅದಕ್ಕೆ ಇವತ್ತು ಸಂವಿಧಾನದ ಪೀಠಿಕೆಯನ್ನ ಎಲ್ಲರಿಗೂ ನ್ಯಾಯವನ್ನು ಕೊಡಬೇಕು ಅಂತೇಳಿ ಇವತ್ತು ಸಂವಿಧಾನವನ್ನ ನಾವು ಓದಿಸ್ಲಿಕ್ಕೆ ನಾವು ಪ್ರಾರಂಭ ಮಾಡ್ತೇವೆ. ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಈ ಕನ್ನಡ ತಾಯಿಯ ಭೂಮಿಯಲ್ಲಿ, ಈ ಭೂಮಿಲಿ ಈ ಕನ್ನಡವನ್ನ ಎಲ್ಲ ಬೋರ್ಡ್ಗಳು ಕನ್ನಡದಲ್ಲಿ ಆಗ್ಬೇಕು, ಮಾತೃಭಾಷೆ ಕನ್ನಡ ಬೆಳಿಬೇಕು, ಎಲ್ಲರ ನಾಲ್ಗೆಯಲ್ಲೂ ಕೂಡ ಈ ರಾಜ್ಯದಲ್ಲಿ ಕನ್ನಡ ಇರಬೇಕು ಅಂತೇಳಿ ಯಾವ್ದಾದ್ರು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ, Siddaramaiah ನೇತೃತ್ವದ ಸರ್ಕಾರ ಅನ್ನೋದನ್ನ ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ.